Karnataka Republic ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಅಂಬರೀಶ್ ಅವರಿಗೆ ಇಪ್ಪತ್ತೊಂಬತ್ತನೆಯ ಹುಟ್ಟುಹಬ್ಬವನ್ನು ಸಂಘಟನೆಯ ಸದಸ್ಯರು, ಕುಟುಂಬಸ್ಥರು, ಮಿತ್ರರೊಡನೆ ಸರಳವಾಗಿ ಕೇಕ್ ಕಟ್ ಮಾಡುವ ಮೂಲಕ ಆಚರಣೆ ಮಾಡಲಾಯಿತು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ ಮಾತನಾಡಿ, ಚಿಕ್ಕ ವಯಸ್ಸಿಂದಲೂ ಹೋರಾಟದ ಮನೋಭಾವನೆಯನ್ನು ಬೆಳೆಸಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಬಡವರಿಗೆ, ದಲಿತರಿಗೆ, ರೈತರ ಪರವಾಗಿ ಇನ್ನೂ ಹೆಚ್ಚು ಹೋರಾಟ ನಡೆಸಲಿ, ನ್ಯಾಯ ಕೊಡಿಸುವಲ್ಲಿ ಕೆಲಸ ಮಾಡಲೆಂದು ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಹಾರೈಸಿದರು.
ಆತ್ಮೀಯ ಬಂಧುಗಳೇ, ಏನು ಇವತ್ತಿನ ದಿವಸ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ಪಿ ಅಂಬರೀಶ್ ಅವರಿಗೆ ಇಪ್ಪತ್ತೊಂಬತ್ತನೆಯ ಜನ್ಮದಿನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಂಸ್ಥಾಪಕ ಪಿವಿಸಿ ಮಣಿ, ರಾಜ್ಯ ಸಂಚಾಲಕ ಕೃಷ್ಣಮೂರ್ತಿ, ರಾಜ್ಯ ಕಾರ್ಯದರ್ಶಿ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷ ತಿಪ್ಪಯ್ಯ, ಸ್ನೇಹಿತರು ಮತ್ತು ಕುಟುಂಬಸ್ಥರು ಭಾಗಿಯಾಗಿದ್ದರು.
ಈ ಒಂದು ಶುಭ ಸಂದರ್ಭದಲ್ಲಿ ಬುದ್ಧ, ಬಸವ, ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ನಮ್ಮ ಅಂಬರೀಶ್ ಅವ್ರಿಗೆ ಇರಲಿ, ಸದಾ ಅವರು ಹೆಚ್ಚಿನ ಹೋರಾಟಗಳು ಮಾಡಲಿ, ಈ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ಈ ಪ್ರಜಾ ವಿಮೋಚನೆ ಚಳವಳಿ ಜಿಲ್ಲಾಧ್ಯಕ್ಷರಾದ ಪಿ ವಿ ಸಿ ಮಣಿಯವರು ಆಶಿಸ್ತಾ ಇದ್ವಿ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕೋಲಾರ ಜಿಲ್ಲಾ ಅಧ್ಯಕ್ಷರು ಹಾಗೂ ನಾನು ಒಂದು ವರ್ಷದ ಕೂಸನ್ನು ಬೆಳೆಸಿ ಇವತ್ತಿನ ದಿವಸ ರಾಜ್ಯ ಮಟ್ಟದ ನಾಯಕನನ್ನಾಗಿ ಮಾಡಿರ್ತಕ್ಕಂಥ ನನ್ನ ತಾಯಿಯ ಶ್ರಮ, ನನ್ನ ಅಕ್ಕನಾದಂಥ ನಮ್ಮ ಅಕ್ಕನ ಶ್ರಮ, ನನ್ನ ಅಣ್ಣ ತಮ್ಮ, ನನ್ನ ಸಂಪೂರ್ಣವಾಗಿ ನನ್ನ ಕುಟುಂಬದ ಶ್ರಮ ಇವತ್ತಿನ ದಿವಸ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ನನ್ನ ಬಾಮೈದ ವಿ ಅಮರೇಶ್ ಅವರ ಮೂವತ್ತು ಒಂಬತ್ತನೇ ವರ್ಷದ ಹುಟ್ಟುಹಬ್ಬದ ಒಂಬತ್ತನೇ ಹುಟ್ಟುಹಬ್ಬದ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳಿಗೆ ನನ್ನ ತಂಗಿಯ ಸ್ಥಾನವನ್ನು ಅಲಂಕರಿಸತಕ್ಕಂಥ ನಮ್ಮ ಪವಿತ್ರ, ನನ್ನ ಮಗಳ ಸ್ಥಾನವನ್ನು ನನ್ನ ಮಗಳ ಸ್ಥಾನವನ್ನು ಸಾರಿ ನನ್ನ ಮಗಳ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ಪವಿತ್ರ ಎಂಬುವರ ಕಾಸ ತಮ್ಮ, ಕಾಸ ಅಣ್ಣ, ಕಾಸ ಅವರ ಕುಟುಂಬದವರೆಲ್ಲ ಬಂದು ಈ ದಿನ ನಮ್ಮ ಅಣ್ಣ ಮತ್ತು ನನಗೆ ಮಾವ ಬಾಮೈದ ಎನ್ನುವಂಥ ರೀತಿಯಲ್ಲಿ ಸಂಬಂಧಗಳಿಂದ ನನ್ನ ಮಾವನಿಗೆ ಇವತ್ತು ದಿವಸ ಇಪ್ಪತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು. ನಾನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ರು ಸಾಲದು, ಒಂದು ಲಘು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡಲೇಬೇಕು ಅನ್ನೋ ಒಂದು ಕಾರ್ಯಕ್ಕೆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೊಂದಿಗೆ, ಬುದ್ಧ ಬಸವ ಎಂಬುವರ ಆಶಯಗಳೊಂದಿಗೆ ಇವತ್ತಿನ ದಿವಸ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಮ್ಮ ನಾಯಕ ವೃಂದದವರು ಹಾಗೂ ಪ್ರಜಾ ವಿಮೋಚನಾ ಚಳುವಳಿಯ ಗಂಗಮ್ಮನ ಪಾಳ್ಯದ ಪಿ ವಿ ಸಿ ಮಣಿಯಣ್ಣನವರು ಜಿಲ್ಲಾಧ್ಯಕ್ಷ ಸಂಸ್ಥಾಪಕರು ಅವರು ಮತ್ತು ನಮ್ಮ ಪ್ರಜಾ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ನಾರಾಯಣ ಸ್ವಾಮಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಮ್ಮ ಕೃಷ್ಣಮೂರ್ತಿ, ನಮ್ಮ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ತಿಪ್ಪಯ್ಯ, ಆಮೇಲೆ ನಮ್ಮ ನನ್ನ ಮಗಳ ಸ್ಥಾನವನ್ನು ಅಲಂಕರಿಸಿದ ನಮ್ಮ ಪವಿತ್ರ ರವರ ಎಲ್ಲ ಕುಟುಂಬದವರೊಂದಿಗೆ ಇವತ್ತು ದಿವಸ ನಾವು ಅಂಬರೀಶ್ ಅವರ ಅವ್ರ ಹೆಸರು ನಮ್ಗೆ ಯಾರ್ದು ಒಂದು ಒಬ್ಬರ ಹೆಸರು ಗೊತ್ತಿಲ್ಲ, ಅವ್ರ ಹೆಸರುಗಳು ಹೇಳೋಣ ಅಂತ ಅಂದ್ಬಿಟ್ಟಿದ್ವಿ. ಆದ್ರೆ ಒಬ್ಬರ ಹೆಸರು ನನಗೆ ಗೊತ್ತಿರೋದ ಕಾರಣದಿಂದಾಗಿ ನನ್ನ ಮಗಳ ಸಂಬಂಧಿಕರು ಸಹ ಎಲ್ಲ ಸೇರಿ ನಾವು ಈ ಒಂದು ಹುಟ್ಟುಹಬ್ಬದ ಶುಭ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಾ ಅವರಿಗೆ ಮುಂದಿನ ನಡೆ ನುಡಿ ಅವರ ಹೋರಾಟಗಳು ಸದಾ ಅವರು ಚಿಗುರುತ್ತಾ ಬೆಳೆಯುತ್ತಾ ಅವರು ಮುಂದಿನ ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೋರಾಟಗಾರರಾಗಲಿ, ಯಶಸ್ವಿಯಾಗಿ ಉತ್ತಮ ದಿಸೆಯತ್ತ ಅವರ ಹೋರಾಟಗಳು ಸಾಗಲಿ ಅಂತ ಹೇಳ್ತಾ ನಾನು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅವರಿಗೆ ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುವುದರ ಮೂಲಕ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಕಿಸಾನ್.
Happy birthday, Ambareesh.
ಹಾಕಿ ಹಾಕಿ
ವಿಡಿಯೋ ಸ್ಟಾಪ್ ಮಾಡಿ.
ಆಯ್ತು.
ಓಕೆ.
ಹ್ಞೂ, ಬನ್ನಿ ಬ್ರದರ.